ಈಗ ಎಲ್ಲರ ಬಾಯಲ್ಲೂ ಒಂದೇ,
esalacupnamde.
esalacupnamde.
ಈ ಸಲ ಕಪ್ ನಮ್.
ಈ ಸಲ ಕಪ್ ನಮ್.
ಹೌದು, ಈ ಸಲ ಕಪ್ ನಮ್ದೆ. ಇದು ಸುಮ್ನೆ ಹೇಳ್ತಾ ಇಲ್ಲ, ಸಾಕ್ಷಿ ಸಮೇತ ನಿಮ್ಗೆ ತೋರಿಸ್ತೀನಿ. ಹೌದು, ಈ ಸಲ R C B cup ಗೆಲ್ಲೋದು ಹಂಡ್ರೆಡ್ ಪರ್ಸೆಂಟ್ ಪಕ್ಕ, ವಿತ್ ಪ್ರೂಫ್. ನಿಮಗೆ ಐದು ಪ್ರೂಫ್ ತೋರಿಸ್ತೀನಿ. ಅದರಲ್ಲಿ ನಂಬರ್ ಒನ್, ಹೌದು, R C B ಈ ಸಲ ಪ್ಲೇ ಆಫ್ಗೆ ತಲುಪಿದ್ದು ಎರಡನೇ ಸ್ಥಾನಕ್ಕೆ. ಇದ್ರಲ್ಲೇನಿದೆ ವಿಶೇಷ ಅಂತೀರಾ? ಖಂಡಿತವಾಗ್ಲೂ ಇಲ್ಲೊಂದು ಮ್ಯಾಜಿಕ್ ಇದೆ. ಈ ಮ್ಯಾಜಿಕ್ ಅರ್ಥ ಆಗ್ಬೇಕಂದ್ರೆ ಇದುವರೆಗೂ ಕಪ್ಪು ಗೆದ್ದಿರುವಂತ ಒಂದಷ್ಟು ಟೀಮ್ಗಳ ಹಿಸ್ಟ್ರಿಯನ್ನ ನೋಡ್ಬೇಕಾಗುತ್ತೆ. ಇದುವರೆಗೂ ಕಪ್ಪು ಗೆದ್ದಿರುವಂತ ಟೀಮ್ಗಳು ಕಪ್ಪು ಗೆಲ್ಲುವುದಕ್ಕಿಂತ ಮುಂಚೆ ಪ್ಲೇ ಆಫ್ಗೆ ಕಾಲಿಟ್ಟಿದ್ದು ಮಾತ್ರ. ಹೌದು, ಎರಡ್ ಸಾವಿರದ ಹನ್ನೊಂದು ಚೆನ್ನೈ ಸೂಪರ್ ಕಿಂಗ್ ಎರಡನೇ ಸ್ಥಾನ, ಎರಡ್ ಸಾವಿರದ ಹನ್ನೆರಡು ಕೆ ಕೆ ಆರ್ ಎರಡನೇ ಸ್ಥಾನ, ಎರಡ್ ಸಾವಿರದ ಹದಿಮೂರು ಮುಂಬೈ ಅದು ಎರಡನೇ ಸ್ಥಾನ, ಎರಡ್ ಸಾವಿರದ ಹದಿನಾಲ್ಕು ಕೋಲ್ಕತ್ತಾ ಎರಡನೇ ಸ್ಥಾನ, ಎರಡ್ ಸಾವಿರದ ಹದಿನೈದು ಮುಂಬೈ ಎರಡನೇ ಸ್ಥಾನ, ಎರಡ್ ಸಾವಿರದ ಹದಿನಾರು ಸನ್ರೈಸರ್ಸ್ ಹೈದರಾಬಾದ್ ಮೂರನೇ ಸ್ಥಾನ, ಎರಡ್ ಸಾವಿರದ ಹದಿನೇಳು ಮುಂಬೈ ಮೊದಲನೇ ಸ್ಥಾನ, ಎರಡ್ ಸಾವಿರದ ಹದಿನೆಂಟು ಚೆನ್ನೈ ಸೂಪರ್ ಕಿಂಗ್ ಎರಡನೇ ಸ್ಥಾನ, ಎರಡ್ ಸಾವಿರದ ಹತ್ತೊಂಬತ್ತು ಮುಂಬೈ ಒಂದನೇ ಸ್ಥಾನ, ಎರಡ್ ಸಾವಿರದ ಇಪ್ಪತ್ತು ಮುಂಬೈ ಒಂದನೇ ಸ್ಥಾನ, ಎರಡ್ ಸಾವಿರದ ಇಪ್ಪತ್ತೊಂದು ಚೆನ್ನೈ ಎರಡನೇ ಸ್ಥಾನ, ಎರಡ್ ಸಾವಿರದ ಇಪ್ಪತ್ತೆರಡು ಗುಜರಾತ್ ಮೊದಲನೇ ಸ್ಥಾನ, ಎರಡ್ ಸಾವಿರದ ಇಪ್ಪತ್ತ್ಮೂರು ಚೆನ್ನೈ ಎರಡನೇ ಸ್ಥಾನ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೋಲ್ಕತ್ತಾ ಮೊದಲನೇ ಸ್ಥಾನ. ಹೀಗೆ ಆಲ್ಮೋಸ್ಟ್ ಹದಿನಾಲ್ಕು ಟೀಮ್ಗಳ ಪ್ಲೇ ಆಫ್ ನ ಹಿಸ್ಟ್ರಿ ನೋಡಿದ್ರೆ ಅದರಲ್ಲಿ ಆಲ್ಮೋಸ್ಟ್ ಎಂಟು ಟೀಮ್ಗಳು ಸೆಕೆಂಡ್ ಸ್ಥಾನದಲ್ಲಿ ಇದ್ದಂತವೇ ಕಪ್ ಅಂದ್ರೆ ಈಗ R C B ಕೂಡ ಪ್ಲೇ ಆಫ್ಗೆ ತಲುಪಿದ್ದು ಎರಡನೇ ಸ್ಥಾನ.
ಗೆದ್ದಿದೆ.
ಅಂದ್ರೆ ಎರಡನೇ ಸ್ಥಾನದಲ್ಲಿ ಏನಾದ್ರೂ ಮ್ಯಾಜಿಕ್ ಇದೆಯಾ ಅಥವಾ ಲಾಜಿಕ್ಕಾ ಗೊತ್ತಿಲ್ಲ. ಬಟ್ ಇದು ಎಲ್ಲಾ ಟೈಮಲ್ಲೂ ವರ್ಕ್ ಆಗಲ್ಲ. ವರ್ಕ್ ಆದ್ರೆ ಮಾತ್ರ ಸೆಲೆಬ್ರೇಷನ್ ಅಂತೂ ಬೆಂಕಿಯಾಗಿರುತ್ತೆ. ಇನ್ನ ನಂಬರ್ ಟೂ, ಹೌದು, ಈ ಸತಿ ಟೀಮ್ ಅಂತೂ ಅದ್ಭುತ ಎಕ್ಸಲೆಂಟ್ ಆಗಿದೆ. ಹೌದು, ಎಲ್ಲಾದ್ರಲ್ಲೂ ಪರ್ಫೆಕ್ಟ್ ಆಗಿದೆ. ಅಂದ್ರೆ ಬ್ಯಾಟಿಂಗ್ ಆಗ್ಲಿ, ಬೌಲಿಂಗ್ ಆಗ್ಲಿ, ಫೀಲ್ಡಿಂಗ್ ಆಗ್ಲಿ, ಎಲ್ಲಾದ್ರಲ್ಲೂ ಪರ್ಫೆಕ್ಟ್ ಆಗಿದೆ. ಹಾಗಾಗಿ ಈ ಸಲ ಕಪ್ ಗೆಲ್ಲೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅನ್ನೋದು ಅಭಿಮಾನಿಗಳ ಆಶಯ. ನಂಬರ್ ತ್ರೀ, ಇನ್ನ ಬ್ಯಾಟಿಂಗ್ ಲೈನ್ ಆಫ್.
ಇನ್ನ ಬ್ಯಾಟಿಂಗ್ ಲೈನ್ ಬಗ್ಗೆ ಮಾತಾಡಲೇಬೇಕು. ಓಪನರ್ ಆಗಿರುವಂತ ಫಿಲ್ ಸಾಲ್ಟ್, viratkohli ಒಳ್ಳೆ ಅಡಿಪಾಯವನ್ನ ಹಾಕ್ತಾರೆ. ಅದಾದ್ಮೇಲೆ ಬರುವಂತ ರಜತ್ ಪಾಟಿದಾರ್ ಆಗಿರ್ಬೋದು, ಟಿಮ್ ಡೇವಿಡ್ ಇಲ್ಲ ಜಿತೇಶ್ ಶರ್ಮಾ ಒಳ್ಳೆ ಇನ್ನಿಂಗ್ಸ್ ನ ಕಟ್ಟೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಅದಾದ್ಮೇಲೆ ಆಲ್ ರೌಂಡರ್ ಆಗಿರುವಂತ Jacob Bethell, Krunal Pandya, Livingstone, Romario Shepherd, Bhuvneshwar Kumar ಹೀಗೆ ಕೊನೆಯವರೆಗೂ ಬ್ಯಾಟಿಂಗ್ ಆಡುವಂತ ಲೈನ್ ಅಪ್ ನಮ್ಮ ಆರ್ ಸಿ ಬಿ ಅಲ್ಲಿ ಕಾಣಿಸುತ್ತೆ.
ಒಬ್ರು ಆಡಿಲ್ಲ ಅಂದ್ರೂ ಇನ್ನೊಬ್ರು ನಿಂತ್ಕೊಂಡು ತಾಕತ್ನ ತೋರಿಸ್ತಾ ಇದ್ದಾರೆ ನಮ್ಮ R C B ಪ್ಲೇಯರ್ಸ್ಗಳು. ಇನ್ನ ನಂಬರ್ ಫೋರ್, ಬೌಲಿಂಗ್ ಡಿಪಾರ್ಟ್ಮೆಂಟ್.
ಹೌದು, R C B team strong ಆಗಿ ಕಾಣಕ್ಕೆ ಈ ಬೌಲಿಂಗ್ ಡಿಪಾರ್ಟ್ಮೆಂಟ್ ಕೂಡ ಒಂದು ಪ್ರಮುಖ ಪಾತ್ರವನ್ನ ವಹಿಸಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆಲ್ ರೌಂಡರ್ ಇಂದ ಹಿಡಿದು ಬೌಲರ್ ವರ್ಗೂ ತುಂಬಾ ಅದ್ಭುತವಾಗಿರುವಂತಹ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ದಾರೆ. ಭುವನೇಶ್ವರ್ ಕುಮಾರ್, ಜೋಶ್ ಹ್ಯಾಜಲ್ವುಡ್, ಸುಯಶ್ ಶರ್ಮಾ, ಯಶ್ ದಯಾಳ್, ಕೃಣಾಲ್ ಪಾಂಡ್ಯ, ಲಿವಿಂಗ್ಸ್ಟನ್ ಹೀಗೆ ಒಬ್ರಾದ್ಮೇಲೆ ಒಬ್ರು ವಿಕೆಟ್ ತೆಗಿಯಕ್ಕೆ ಕಾಯ್ತಾ ಇರ್ತಾರೆ. ಒಳ್ಳೆ ಟೈಮಲ್ಲಿ ವಿಕೆಟ್ ನ ತಂದು ಕೊಡ್ತಾರೆ ಆರ್ ಸಿ ಬಿಗೆ.
ಇನ್ನ ಫೈನಲ್ ನಂಬರ್ ಫೈವ್, ಸ್ನೇಹಿತರೆ, ಈ ಸೀಸನ್ ಅಲ್ಲಿ ಆಡಿರುವಂತ ಔಟ್ಸೈಡ್ ಆಡಿರುವಂತ ಎಲ್ಲಾ ಮ್ಯಾಚ್ಗಳನ್ನು ಕಂಪ್ಲೀಟ್ ಆಗಿ ಗೆದ್ದು ಬೀಗಿದೆ. ಅಂದ್ರೆ ನಮ್ಮ RCB ಮನೆ ಅಂಗಳದಕ್ಕಿಂತ ಔಟ್ಸೈಡ್ ಆಡಿರುವಂತ ಮ್ಯಾಚ್ಗಳಲ್ಲಿ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಹಾಗಾಗಿ ಈ ಸಲ RCB ಕಪ್ಪು ಗೆಲ್ಲೋದು ಗ್ಯಾರಂಟಿ ಅನ್ನುವಂತ ಮಾತುಗಳು ಈಗ ಜೋರಾಗಿ ಕೇಳ್ಬರ್ತಿದೆ. ಹೌದು, ಈ ಸಲ ಕಪ್ಪು ನಮ್ದೆ. ಇದು ಹಳೆ ಡೈಲಾಗ್ ಆದ್ರೂ ಕೂಡ ಹೊಸ ಟ್ರೆಂಡ್ ಅನ್ನ ಪಡ್ಕೊಳ್ತಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಈ ಸಲ R C B hundred percent cup ಗೆಲ್ಲುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ಇವತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಹೇಳ್ತಾ ಜೈ RCB. ಈ ಸಲ ಕಪ್ಪು ನಮ್ದೆ.